ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಇಂದು ತಾಲೂಕು ಬೆಸ್ಕಾಂ ಕಚೇರಿ ಮುಂದೆ ತಮಟೆ ಚಳುವಳಿ ನಡೆಸಿ ರೈತರ ಪಂಪ್ಸೆಟ್ಗಳಿಗೆ ಸರಿಯಾದ ರೀತಿಯಲ್ಲಿ ವಿದ್ಯುತ್ ಒದಗಿಸಬೇಕು ಹಾಗೂ ವಿದ್ಯುತ್ ಕಂಬಗಳ ಮೇಲೆ ಗಿಡಗಂಟೆಗಳು ಬೆಳೆದು ವಿದ್ಯುತ್ ಸರಿಯಾದ ಪ್ರಮಾಣದಲ್ಲಿ ವಿದ್ಯುತ್ ಪ್ರವಹಿಸುತ್ತಿಲ್ಲ ಎಂದು ಆರೋಪಿಸಿದ್ದಾರೆ. ಇನ್ನು ಸ್ಥಳಕ್ಕೆ ಧಾವಿಸಿದ ಬೆಸ್ಕಾಂ ಅಧಿಕಾರಿಗಳು ಮನವಿ ಸ್ವೀಕರಿಸಿ ರೈತರ ಬೇಡಿಕೆಗಳನ್ನು ಈಡೇರಿಸುವುದಾಗಿ ಭರವಸೆ ನೀಡಿದ್ದಾರೆ. ಇದೇ ಸಂದರ್ಭದಲ್ಲಿ ರೈತ ಸಂಘದ ಬೇಡರೆಡ್ಡಿಹಳ್ಳಿ ಬಸವರೆಡ್ಡಿ ಹಾಗೂ ಇತರ ಮುಖಂಡರು, ಪದಾಧಿಕಾರಿಗಳು ಪ್ರತಿಭಟನೆಯಲ್ಲಿ ಭಾಗವಹಿಸಿದರು.
ಎಲ್ಲ ಸುಟ್ಟಂತ ನಮ್ಗೆ 2000 ಉಳಿತಿರಲಿಲ್ಲ, ಹೇಳ್ತಾ
ನೀವು ಬರ್ತಾ
ನನ್ನ ಹೆಂಡತಿ ಮಾಂಗಲ್ಯ ಉಳಿತಿರಲಿಲ್ಲ ನಿಮ್ಗೆ. ಇದು ಇವಾಗ ಎಸ್ಟಿಮೇಟ್ ಮಾಡ್ಕೊಡ್ತಾರೆ.
ಸರಿ, ಒಂದ್ ನಿಮಿಷ. ಯಾರು ಲೈನ್ ನಿಮ್ಗೆ? ಯಾರು?
ಪರಶುರಾಮ್, ಪರಶುರಾಮ್.
ಯಾರು?
2000 ರೂಪಾಯಿ ಹೇಳ್ತೀನಿ, ನಾನು ಹೇಳ್ತೀನಿ, ಹಣ ಇಟ್ಕೊಂಡಿದ್ದೀನಿ ಸಾಲಿಲ್ಲ.
ಮಹಾನ್ ಮಹಾನ್ ಕಾರ್ಯ ಮಾಡಿದ್ದಾರೆ ಈ ಇಲಾಖೆಗಳಲ್ಲಿ. ಇವನ್ನೆಲ್ಲ ಸುಧಾರಿಸ್ಕೊಂಡಿದೀವಲ್ಲ, ಇವೆಲ್ಲ ಅಲ್ಲ ಕೇಳ್ರಿ, ಇದು ಇವತ್ತೊಂದೇ ನಡೆಯುವಂತ ಕೆಲಸ ಅಲ್ಲ, ಇದು ದಿನನಿತ್ಯ ಎಲ್ಲರಿಗೂ ಶೋಷಣೆ ಆಗತ್ತದ.
ಏ ಬಾರಣ ಬಾರಣ ಇತ್ಲ ಬಾರಣ.
ಇದು ಅವ್ರು ಹೇಳಿದ್ದಾರೆ, ಕೆಲವ್ರಿಗೆ ನಾನು ಮಾಡ್ಕೊಡ್ತಾ ಹೋಗಿ ಹೇಳ್ಬೇಡ ಅಂತ ಹೇಳಿದ್ದಾರೆ. ನಮ್ಮವರು ಕೂಡ ತಾಯ್ಕೊಂಡ್ರೆ ನಮ್ಮ ಹತ್ರ ಬಂದು ಹಣ ಇಷ್ಟು ಹಿಂಗೆಲ್ಲ ಮಾಡಿದ್ರು, ನಮ್ಮ ನಂಗೆ ಮಾಡಿಬಿಟ್ರು, ಹಿಂಗ್ ಮಾಡಿಬಿಟ್ರು ಅಂತ ನಮ್ಮ ಹತ್ರ ಬಂದು ಹೇಳ್ತಾರೆ. ಅಲ್ಲಿ ಹೋಗಿ ನೀನು ಮಾಡ್ಬೇಡ ಕಡಲೆ, ಅಲ್ಲಿ ಹೋಗಿ ಬರ್ಬೇಡ, ಬಸರಡ್ಡಿ ಮಾತು ಕೇಳ್ಬೇಡ ಅಂದ್ರೆ ಹೇಳ್ತಾರೆ. ಬಹಳಷ್ಟು ಸಾರಿ ಮೇಡಮ್ ಅವರು ಹೇಳಿದ್ದಾರೆ, ಬಸರಡ್ಡಿ ಹೇಳ್ತಕ್ಕೆ ಯಾಕೆ ಹೋಗ್ತೀರಿ ಅಂತ. ಅಲ್ಲ, ಸತ್ಯ ಹೇಳ್ತೀನಿ ಅಲ್ಲಮ್ಮ. ಈಗ ನೀವು ಮಾಡ್ಲಿಲ್ಲ ಅಂದಾಗ ಯಾರೋ ಒಬ್ಬ ಮುಖಂಡನ ಹಿಡ್ಕೊಂಡು ಹೋಗ್ತಾರೆ. ಆ DSS ಮುಖಂಡನೋ ಕಾಂಗ್ರೆಸ್ ಮುಖಂಡನೋ ಯಾರೋ ಒಬ್ರು ಹಿಡ್ಕೊಂಡು ಹೋಗ್ತಾರೆ, ಅವ್ರಿಗೆ ಗೊತ್ತಿರೋ ರೈತರಿಗೆ. ಇವತ್ತು ನೀವು ಮಲ್ಲೂರಳ್ಳಿಗೆ ಮಲ್ಲೂರು ಹಿಂಗ್ ಮಾಡಿದ್ದಾರೆ ಅಂತ ನಾನು ಆ ತಕ್ಷಣವೇ ನಮ್ಮ ಎಸ್ ಓಗೆ ಫೋನ್ ಮಾಡಿದೆ. ಯಾರಿಗೆ? ಹಿರಳ್ಳಿ ಎಸ್ ಓಗೆ. ಯಾಕೆ ನೀನು TC ಇಂಥದ್ದು ಮಲ್ಲೂರಳ್ಳಿಯವ್ರದ್ದು ಹಾಕಿಲ್ಲ ಅಂತಂದಾಗ, ನಾನೇನು ಮಾಡೋಣ, TC ತಗೋದ್ರೆ ಅಜ್ಜಿ ಅಡ್ಡ ಬರುತ್ತೆ ಅಂತಂದ್ರು. ಅಡ್ಡ ಬಂದ್ಬಿಟ್ರೆ ಎಲ್ಲ TCಗಳು ನಿಲ್ಸ್ಬಿಡ್ತೀರಾ, ಎಲ್ಲ TC ನಿಲ್ಸ್ಬಿಡ್ತೀರಾ, ನಿಮ್ಗೇನು ಕಾನೂನು ಇಲ್ಲೇನು? ನನಗೆ ಬೇಕಿಲ್ಲಪ್ಪ, ಅವ್ನಿಗೆ ಕರೆಂಟ್ ಕೊಡೋದು ನನಗೆ ನಾನು ಅಡ್ಡ ಪಡಿಸ್ತೀನಿ, ಅದು ಕಾನೂನು ಇಲ್ಲೇನು?
ಪೊಲೀಸ್ ಐತಲ್ಲ,
ಅದೇ ಕಾನೂನು ಅನ್ನೋದು ಅದೇ, ಯಾರಿಗೆ ಹೇಳಬೇಕು, ಎಲ್ಲಿ ಏನ್ ಮಾಡಬೇಕು ಅಂತ.
ಅದೇ ಮತ್ತೆ.
ಇವತ್ತು ನಾನು ರಸ್ತೆಗೆ ಇದು ಜಮೀನು ಕೊಡಲ್ಲ ಅಂತೀನಿ. ಏ ದುಡ್ಡು ತಗ, ನಿನಗೆ ಬೇಕಾದಷ್ಟು ರಸ್ತೆಗೆ ನೀನು ಜಾಗ ಕೊಡ್ಲೇಬೇಕು, ಜಮೀನು ಕೊಡ್ಲೇಬೇಕು ಅಂತೇಳಿ ಪೊಲೀಸ್ ಕರ್ಕೊಂಡ್ಬರ್ತಾರೆ ಅವರು. ಆ ಕೆಲಸ ಮಾಡೋಕ್ಕಾಗಲ್ಲೇ ನೀವು?
ನಾನು ಹೇಳಿದೆ, ನಾಳೆ 4 ಗಂಟೆ ಒಳಗಾಗಿ ನೀನು TC ಅಲ್ಲಿ ಕುಂದಿರಿಸಿದ್ರೆ ಅದು ನಿನ್ ಕೆಲಸ, ಅದಾಗಲಿಲ್ಲ ನೀನು ಕುಂದಿರ್ಸಿಲ್ಲ ಅಂದ್ರೆ ನಾಡ್ದ ನನ್ನ ಕೆಲಸ ಅಂತ ಹೇಳಿದೆ. ಅವನು ಕರೆಕ್ಟಾಗಿ 4 ಗಂಟೆಗೆ ಫೋನ್ ಮಾಡ್ದ ನನಗೆ, ಅಣ್ಣ TC ಅಳವಡಿಸಿದೀವಿ, ಮುಂದೆ ಅವ್ರು ಏನು ಹೊಡೆದಾಡ್ಕಂತ ನನಗೆ ಸಂಬಂಧ ಇಲ್ಲ ಅಂತ. ಅಂದ್ರೆ ಇವನು ಬೆಂಕಿ ಹಚ್ಚಿ ಬಂದ ಅಲ್ಲಿ ಬೆಂಕಿ.
ರೂಪಾಯಿಗೆ ಏನು ಡಿಸೆಂಬರ್ ಲಾಸ್ಟ್ ಡೇಟ್ ಕೊಟ್ಟಿದ್ರು. 50 ರೂಪಾಯಿ ಕಟ್ಟಿ ಆಲ್ರೆಡಿ ನಂಬರ್ ತಗೊಂಡಿರ್ತಕ್ಕಂಥವ್ರು, ಈ ಹೊಸದಾಗಿ ಕಟ್ಟಕ್ಕಲ್ಲ. 50 ರೂಪಾಯಿ RR number ಕಟ್ಟಿ, RR 50 ರೂಪಾಯಿ ದುಡ್ಡು ಕಟ್ಟಿ RR number ಮುಂಚೆ ತಗೊಂಡಿರ್ತಕ್ಕಂಥವ್ರಿಗೆ ಪೂರ್ತಿ ಹಣ ಕಟ್ಟಲಿಕ್ಕೆ ಡಿಸೆಂಬರ್ ಲಾಸ್ಟ್ ಡೇಟ್ ಅಂತ ಕೊಟ್ಟಿದ್ರು. ಅಲ್ಲಿವರೆಗೂ ನಮಗೆ 233 ಜನದ ದುಡ್ಡು ಕಟ್ಟಿದ್ರು. ಈಗ ಅದನ್ನ ನಮ್ಮ ಅಧೀಕ್ಷಕ ಇಂಜಿನಿಯರ್ ಒತ್ತಾಯದ ಮೇರೆಗೆ, ಅಂದ್ರೆ ಅವರೇ ರಿಕ್ವೆಸ್ಟ್ ಕೊಟ್ಟಿದ್ರು, ನಮ್ಮಲ್ಲಿ ಇನ್ನೂ ಬಹಳ ಜನ ರೈತರಿದ್ದಾರೆ, ಅವ್ರಿಗೆ ಅನುಕೂಲ ಆದ್ರೆ ಕಟ್ತಾರೆ, ಅವ್ರಿಗೆ ಇನ್ನೂ ಸ್ವಲ್ಪ ಎಕ್ಸ್ಟೆನ್ಷನ್ ಕೊಡ್ರಿ ಅಂತ ಕೇಳಿದಾಗ ಈಗ ಸರ್ಕಾರದಿಂದ ಮತ್ತು ನಮ್ಮ ಕಾರ್ಪೊರೇಟ್ ಆಫೀಸಿಂದ ಮಾರ್ಚ್ 30ನೇ ತಾರೀಕುವರೆಗೂ ನಮಗೆ ಎಕ್ಸ್ಟೆನ್ಷನ್ ಕೊಟ್ಟಿದ್ದಾರೆ. ಯಾರ್ಯಾರು 50 ರೂಪಾಯಿ ಕಟ್ಟಿ RR number ತಗೊಂಡಿದ್ರಿ, ಉಳ್ದಿದ್ ದುಡ್ಡು ಕಟ್ಟಿಲ್ದಿರೋದ್ರಿ, ರಸೀದಿನ ತಗೊಂಡು ನಮ್ಮ ಆಫೀಸಿಗೆ ಬಂದ್ರೆ ನಾವು ಉಳ್ದಿರೋ ಅಮೌಂಟ್ ಕಟ್ಲಿಕ್ಕೆ ಏನು ವ್ಯವಸ್ಥೆ ಮಾಡ್ಬೇಕಲ್ಲ ಅದನ್ನ ನಿಮ್ಗೆ ಮಾಡ್ಕೊಡ್ತೀವಿ. ಅದನ್ನ ಕಟ್ಟಿದ್ರೆ ಅದನ್ನ ಸೀನಿಯಾರಿಟಿ ಸೇರ್ಸ್ಕೊಂಡಿದೀವಿ. 233 ಜನನು ಸೀನಿಯಾರಿಟಿ ಸೇರ್ಸ್ಕೊಂಡಿದೀವಿ. ಅದನ್ನ ನೆಕ್ಸ್ಟ್ ಕಾರ್ಪೊರೇಟ್ ಆಫೀಸಲ್ಲಿ ಟೆಂಡರ್ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದ ತಕ್ಷಣ ಅದಕ್ಕೆ ಅವಶ್ಯಕತೆ ಇರತಕ್ಕಂಥ ಇನ್ಫ್ರಾಸ್ಟ್ರಕ್ಚರ್ ಏನಿದೆ, ಮತ್ತೆ ಟ್ರಾನ್ಸ್ಫಾರ್ಮರ್ ಅಕ್ರಮ ಸಕ್ರಮದಲ್ಲಿ ಕಟ್ಟಿರೋರಿಗೆಲ್ಲನೂ ಟ್ರಾನ್ಸ್ಫಾರ್ಮರ್ ಹಾಕ್ತೀವಿ ಅಂತ ಎಲ್ಲೂ ಹೇಳಿಲ್ಲ, ಅದು ನಮ್ಮ ಇಲಾಖೆನಲ್ಲೂ ಇಲ್ಲ. ಮತ್ತೆ ಈಗ ಇದೇನು 890.
ಈಗ ಅವರು ಎಲ್ಲ ಇಲಾಖೆಗೆ ಹೋಗಿ ಎಲ್ಲ ಕೇಳಿದ್ದಾರೆ, ಈ ನಂಬರ್ಗೆ ಎಲ್ಲ ಮೆಟೀರಿಯಲ್ ಡ್ರಾ ಆಗಿ ವರ್ಕ್ ಪೂರ್ತಿ ಆಗೈತೆ ಅಂತ ಹೇಳಿದ್ದಾರೆ. ಈಗ ಹೋಗ್ಬೇಕಲ್ಲ ಮತ್ತೆ ಅವರು ಅವ್ರ ಮನೆ.